ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತು ಈಗಾಗಲೇ ನಾಮಿನೇಷನ್ ಪ್ರಕ್ರಿಯೆ ಕೂಡ ಮುಗ್ದಿದೆ. Sangeetha, drone Prathap, ವರ್ತೂರ್ ಸಂತೋಷ್, ಸಿರಿ, ಮೈಕಲ್ ಅವರು ಮತ್ತೆ ಅವಿ ಅವರು ಈಗಾಗಲೇ ನಾಮಿನೇಟ್ ಆಗಿದ್ದಾರೆ. ಸದ್ಯ ಇವರಲ್ಲಿ ಯಾರಾದರೂ ಬಿಗ್ ಬಾಸ್ ಮನೆಯಿಂದ ಈ ವಾರ ಹೋಗೇ ಹೋಗ್ತಾರೆ, ಹೌದು. ಆದರೆ ಅದಕ್ಕೂ ಮುಂಚೆ ಸೀಕ್ರೆಟ್ ರೂಮಿನ ಒಂದು ಕಾನ್ಸೆಪ್ಟ್ ಇದೆ, ಮತ್ತು ಡಬಲ್ ಎಲಿಮಿನೇಷನ್ ಕಾನ್ಸೆಪ್ಟ್ ಇದೆ, ಮಿಡ್ ವೀಕ್ ಕಾನ್ಸೆಪ್ಟ್ ಕೂಡ ಇದೆ. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ಕೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಬಿಗ್ ಬಾಸ್ ಕೇವಲ ಇನ್ನು ಇಪ್ಪತ್ತೆಂಟು ದಿನ ಅಷ್ಟೇ ಬಾಕಿ ಇದೆ. ಹೀಗಿರುವಾಗ ಈ ವಾರದಲ್ಲಿ ಯಾವುದಾದ್ರೂ ಒಬ್ಬ ಸ್ಪರ್ಧಿ ಶನಿವಾರ ಅಥವಾ ಭಾನುವಾರ ಹೋಗುವಂಥದ್ದು ಖಚಿತ. ಡಬಲ್ ಎಲಿಮಿನೇಷನ್ ಆದರೆ ಸಾಟರ್ಡೆ ಮತ್ತು ಸಂಡೇ ಇಬ್ಬರು ಕೂಡ ಒಬ್ಬೊಬ್ಬ ಸ್ಪರ್ಧಿ ಹೋಗ್ತಾರೆ. ಆದರೆ ಮಿಡ್ ವೀಕ್ ಎಲಿಮಿನೇಷನ್ ಅನ್ನೋದು ಒಂದು ಹೊಸ ಕಾನ್ಸೆಪ್ಟ್, ಈಗಾಗಲೇ ಹತ್ತು ವರ್ಷಗಳಿಂದನೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ ಕಾನ್ಸೆಪ್ಟ್ ಇನ್ನೇನು ಕೆಲವೇ ದಿನಗಳಲ್ಲಿ ಶುರು ಆಗುತ್ತೆ. ಈ ವಾರನೇ ಆದರೂ ಅದಕ್ಕೆ ಯಾವುದೇ ರೀತಿಯಾಗಿರುವಂತಹ ಸಂಶಯವೂ ಇಲ್ಲ. ಮಿಡ್ ವೀಕ್ ಎಲಿಮಿನೇಷನ್ ಏನಾದರೂ ಆದರೆ ಬಿಗ್ ಬಾಸ್ ಮನೆಯಿಂದ ಹೋಗುವಂತಹ ಸ್ಪರ್ಧಿ ಯಾರು? ಕಡಿಮೆ ಓಟ್ಗಳನ್ನು ಪಡೆದುಕೊಂಡಿರುವವರ ಪ್ರಕಾರ ಅತೀ ಕಡಿಮೆ ಓಟ್ಗಳನ್ನು ಪಡೆದುಕೊಂಡಿರುವಂಥ ಸ್ಪರ್ಧಿ ಅಂತಂದರೆ ಮೈಕಲ್, ಹಾಗೆ ಅವಿ ಮತ್ತು ಸಿರಿ ಅವರು. ಇವರು ಮೂರು ಜನದಲ್ಲಿ ಈ ವಾರ ಅಂತೂ ಹೋಗೋದು ಕನ್ಫರ್ಮ್. ಆದರೆ ಮಿಡ್ ವೀಕ್ ಎಲಿಮಿನೇಷನ್ ಆದರೆ ಕಿಚ್ಚ ಸುದೀಪ್ ಅವರನ್ನು ಭೇಟಿ ಮಾಡುವಂತಹ ಅವಕಾಶ ಸಿಗೋದಿಲ್ಲ. ಸದ್ಯದ ಪರಿಸ್ಥಿತಿಗೆ ನನ್ನ ಪ್ರಕಾರ ಈ ವೀಕ್ ಏನಾದರೂ ಹೋಗುವಂಥ ಸ್ಪರ್ಧೆ ಅಂದರೆ ಮಿಡ್ ವೀಕ್ ಎಲಿಮಿನೇಷನ್ ಏನಾದರೂ ಆದರೆ ಅದು ಮೈಕಲ್ ಮತ್ತು ಅವಿ ಅವರು ಹೋಗುವಂತಹ ಸಾಧ್ಯತೆಗಳಿದೆ. ಸಿರಿ ಅವರು ಈ ವಾರ ಅಥವಾ ಮುಂದಿನ ವಾರ ಹೋಗುವಂತಹ ಸಾಧ್ಯತೆ ಇದೆ, ಅಥವಾ ಫಿನಾಲೆಗೆ ಬಂದರೂ ಬರ್ಬೋದು, ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದರೆ ಮಿಡ್ ವೀಕ್ ಏನಾದರೂ ಎಲಿಮಿನೇಷನ್ ಆದರೆ ಅವಿ ಮತ್ತು ಮೈಕಲ್ ಅವರು ಹೋಗುವಂತಹ ಸಾಧ್ಯತೆ ಇದೆ. ಇವರು ಕಿಚ್ಚ ಸುದೀಪ್ ಅವ್ರನ್ನ ಭೇಟಿಯಾಗೋದಕ್ಕೆ ಚಾನ್ಸೇ ಇಲ್ಲ. ಇತ್ತೀಚಿನ ಬೆಳವಣಿಗೆ ನೋಡ್ತಾ ಬಂದರೆ, ಅಂದರೆ ಮೈಕಲ್ ಅವರ ಒಂದು ಆಟಿಟ್ಯೂಡನ್ನು ನೋಡ್ತಾ ಇದ್ರೆ ಬಿಗ್ ಬಾಸ್ ಅವರು ಬೇಕು ಅಂತಾನೆ ಮೈಕಲ್ ಅವರನ್ನ ನೇರವಾಗಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳಿಸುವ ಸಾಧ್ಯತೆ ಇದೆ. ಅಂದರೆ ಮಿಡ್ ವೀಕ್ ಹೋಗುವಂತಹ ಸಾಧ್ಯತೆ ಇದೆ. ಕಿಚ್ಚ ಸುದೀಪ್ ಅವರಂತ ಮೀಟ್ ಮಾಡುವಂತಹ ಅವಕಾಶ ಅವರಿಗೆ ಸಿಗೋದಿಲ್ಲ. ಅವಿಯವರು ಸ್ವಲ್ಪ ದಿನ ಚೆನ್ನಾಗಿ ಟಾಸ್ಕನ್ನು ಆಡಿದ್ದಾರೆ. ಈ ವಾರ ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸನ್ನು ಮಾಡ್ತಿದ್ದಾರೆ, ಮನರಂಜನೆಯನ್ನು ನೀಡ್ತಿದ್ದಾರೆ ಕಂಪೇರ್ ಟು ಮೈಕಲ್ ಅವರು. ಸೊ ಹಾಗಾಗಿ ಅವರು ಉಳಿದುಕೊಳ್ಳುವಂತಹ ಸಾಧ್ಯತೆ ಇದೆ. ಮತ್ತು ಇಡೀ ಕರ್ನಾಟಕ ಜನರು ಕೂಡ ಅವರಿಗೆ ಫ್ಯಾನ್ಸ್ಗಳಿದ್ದಾರೆ, ಮತ್ತು ಮಂಗಳೂರಿನ ಅವ್ರು ಯಾರೂ ಕೂಡ ಬಿಟ್ಕೊಡುವಂತಹ ಮಾತೇ ಇಲ್ಲ. ಸೊ ಹಾಗಾಗಿ ಅವರು ಕೂಡ ಸೇಫ್ ಮಾಡುವಂತಹ ಸಾಧ್ಯತೆ ಇದೆ. ಸದ್ಯ ಮೈಕಲ್ ಅವರಿಗೆ ಈ ವಾರ ಏನಾದರೂ ಎಲಿಮಿನೇಟ್ ಆಗುವಂತಹ ಸಾಧ್ಯತೆ ಇದ್ದರೆ, ಮಿಡ್ ವೀಕ್ ಎಲಿಮಿನೇಷನ್ ಏನಾದರೂ ಆದರೆ ಅದು ಮೈಕಲ್ ಅವರು ಹೋಗುವಂತಹ ಸಾಧ್ಯತೆ ಇದೆ. ಇನ್ನೊಂದು ಕಾನ್ಸೆಪ್ಟ್ ಬಾಕಿ ಇದೆ, ಅದು ಸೀಕ್ರೆಟ್ ರೂಮ್. ಮೇ ಬಿ ಮುಂದಿನ ವಾರದಲ್ಲಿ ಸೀಕ್ರೆಟ್ ರೂಮ್ಗೆ ಯಾರನ್ನಾದರೂ ಕಳಿಸುವಂತಹ ಸಾಧ್ಯತೆ ಇದೆ. ಅಥವಾ ಈ ವೀಕ್ ಸಾಟರ್ಡೆ ಮತ್ತು ಸಂಡೇ ಇಬ್ಬರನ್ನ ಡಬಲ್ ಎಲಿಮಿನೇಷನ್ ಮಾಡಿ ಒಬ್ಬರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳಿಸ್ತಾರೆ. ಮೇ ಬಿ ಮೈಕಲ್ ಮತ್ತೆ ಅವಿ ಅವರನ್ನ ನಾಮಿನೇಟ್ ಮಾಡ್ತಾರೆ. ಮೇ ಬಿ ಮೈಕಲ್ ಮತ್ತೆ ಸಿರಿ ಅವರನ್ನ ಎಲಿಮಿನೇಟ್ ಮಾಡ್ತಾರೆ. ಸಿರಿ ಅವರನ್ನ ಸೀಕ್ರೆಟ್ ರೂಮ್ಗೆ ಕಳಿಸುವಂತಹ ಸಾಧ್ಯತೆ ಇದೆ. ಮೈಕಲ್ ಅವರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳಿಸುವಂತಹ ಸಾಧ್ಯತೆ ಇದೆ. ಸದ್ಯದ ಪರಿಸ್ಥಿತಿಗೆ ಈ ವೀಕ್ ಏನಾದರೂ ಮಿಡ್ ವೀಕ್ ಎಲಿಮಿನೇಷನ್ ಆಗತ್ತಾ ಅಥವಾ ಆಗಬೇಕಾ ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.